ಗಣೇಶ ಚತುರ್ಥಿಯಂದು ಮಣ್ಣಿನಿಂದ ಮಾಡಿದ ಗಣೇಶನ ಮೂರ್ತಿಯನ್ನು ಪೂಜಿಸುವುದರ ವಿಶೇಷತೆ ಹಾಗೂ ಗಣೇಶನ ವಿಸರ್ಜನೆಯ ಮಹತ್ವವನ್ನು ತಿಳಿಯೋಣ. ಗಣೇಶನ ಜನ್ಮದಿನವನ್ನು ಗಣೇಶಚತುರ್ಥಿ ಹಬ್ಬವೆಂದು ಎಲ್ಲ ಕಡೆಯೂ ಆಚರಿಸಲಾಗುತ್ತದೆ. ಹತ್ತು ದಿನಗಳ ಕಾಲ ಅವರು ಎಲ್ಲರ ಮನೆ ಸಮುದಾಯಗಳಲ್ಲಿ ಉಳಿದು ಭಕ್ತರ ಪೂಜೆ ನೈವೇದ್ಯಗಳನ್ನು ಸ್ವೀಕರಿಸಿ ಭಕ್ತರಿಗೆ ಆಶೀರ್ವಾದಗಳನ್ನು ಸುರಿಸುತ್ತಾರೆ. ಮತ್ತು ವಿಸರ್ಜನೆ ಸಮಾರಂಭವು ಗಣೇಶನು ತನ್ನ ಹೆತ್ತವರಾದ ಶಿವ ಮತ್ತು ಪಾರ್ವತೀ ದೇವಿಯ ಜೊತೆ ಇರಲು Kailasa ಪರ್ವತದ ಮೇಲಿನ ತನ್ನ ದೈವಿಕ ನಿವಾಸಕ್ಕೆ ಹಿಂದಿರುಗುವ ಔಪಚಾರಿಕವಾಗಿ ವಿದಾಯ ಹೇಳುವ ಸಮಯ ಎಂಬುದು ಎಲ್ಲೆಡೆ ನಡೆದುಕೊಂಡು ಬಂದಿರುವ ಆಚರಣೆಯಾಗಿದೆ. ಭಕ್ತರು "AppaGanapa, ಮುಂದಿನ ವರ್ಷ ಶೀಘ್ರದಲ್ಲಿಯೇ ಹಿಂದಿರುಗಿ" ಎಂದು ಪ್ರಾರ್ಥಿಸುತ್ತಾ ವಿನಾಯಕನಿಗೆ ಸಂತೋಷದಿಂದ ಬೀಳ್ಕೊಡುಗೆಯನ್ನು ನೀಡುತ್ತಾರೆ. ಗಣೇಶನ ವಿಸರ್ಜನೆಯನ್ನು ನೀರಿನಲ್ಲಿ ಮಾಡುವುದರ ಹಿಂದೆ ಅತ್ಯಂತ ಪ್ರಸಿದ್ಧ ಪೌರಾಣಿಕ ಕಥೆಯನ್ನು ಒಳಗೊಂಡಿದೆ. ಗಣೇಶನ ಜನನವು ಪಾರ್ವತೀ ದೇವಿಯು ತನ್ನ ದೇಹದಿಂದ ತೆಗೆದ ಕೊಳೆ ಮತ್ತು ಮಣ್ಣು ಶ್ರೀಗಂಧದಿಂದ ಬಾಲಕನ ಮೂರ್ತಿಯನ್ನು ಮಾಡಿ ತನ್ನ ದೈವಿಕ ಶಕ್ತಿಯಿಂದ ಅವನನ್ನು ಜೀವಂತಗೊಳಿಸುವ ಮೂಲಕ ಗಣೇಶನ ಜನನವಾಯಿತು. ಈ ಮೂಲ ಕಥೆಯು ಭಗವಾನ್ ಗಣೇಶ ಮತ್ತು ಭೂಮಿಯ ನಡುವೆ ಆಳವಾದ ಸಂಪರ್ಕವನ್ನು ಸ್ಥಾಪಿಸುತ್ತದೆ. ಜೇಡಿಮಣ್ಣಿನಿಂದ ವಿಗ್ರಹವನ್ನು ಮಾಡುವ ಮೂಲಕ ಭಕ್ತರು ಸೃಷ್ಟಿಯ ಈ ದೈವಿಕ ಕ್ರಿಯೆಯನ್ನು ಪುನರ್ಸ್ಥಾಪಿಸುತ್ತಿದ್ದಾರೆ. ಅವರು ದೈವಿಕ ಗಣೇಶನ ರೂಪವನ್ನು ಅವನ ತಾಯಿ ಮಾಡಿದಂತೆಯೇ ಅದರ ಅತ್ಯಂತ ಮೂಲಭೂತ ಅಂಶವಾದ ಭೂಮಿಯಿಂದ ಭೌತಿಕ ಜಗತ್ತಿಗೆ ಸಾಂಕೇತಿಕವಾಗಿ ತರುತ್ತಿದ್ದಾರೆ. ಅದೇ ರೀತಿ ಗಣೇಶನ ವಿಸರ್ಜನೆಯು ಬಹಳ ಮಹತ್ವವನ್ನು ಹೊಂದಿದೆ. ಮಣ್ಣಿನ ವಿಗ್ರಹವನ್ನು ನೀರಿನಲ್ಲಿ ಮುಳುಗಿಸುವುದು ತನ್ನ ಸ್ವರ್ಗೀಯ ಮನೆಗೆ ಹಿಂದಿರುಗುವ ಪ್ರಯಾಣವನ್ನು ಸಂಕೇತಿಸುತ್ತದೆ. ಗಣೇಶನನ್ನು ನೀರಿನಲ್ಲಿ ವಿಸರ್ಜಿಸುವುದರಿಂದ ಆತನು ತನ್ನ ನಿವಾಸವಾದ ಕೈಲಾಸಕ್ಕೆ ಹಿಂದಿರುಗುತ್ತಾನೆ ಎಂಬ ನಂಬಿಕೆಯ ಜೊತೆಗೆ ಮಣ್ಣಿನಿಂದ ಮಾಡಿದ ಆ ಮೂರ್ತಿ ಮರಳಿ ತನ್ನ ಮೂಲ ರೂಪವಾದ ಮಣ್ಣಿಗೆ ಸೇರುತ್ತದೆ. ಈ ಪ್ರಕ್ರಿಯೆಯು ಸೃಷ್ಟಿ ಮತ್ತು ವಿಲಯ ಎಂಬ ಜೀವನದ ಚಕ್ರವನ್ನು ಸಂಕೇತಿಸುತ್ತದೆ. ಮತ್ತೊಂದು ಆಸಕ್ತಿದಾಯಕ ದಂತಕಥೆಯು ಗಣೇಶನ ವಿಸರ್ಜನೆಯನ್ನು ಮಹಾಭಾರತ ಮಹಾಕಾವ್ಯಕ್ಕೆ ಸಂಪರ್ಕಿಸುತ್ತದೆ. ಮಹಾಭಾರತದ ಲೇಖಕರಾದ ಮಹಾನ್ ಋಷಿ ವೇದವ್ಯಾಸರು ಗಣೇಶನನ್ನು ತಮ್ಮ ಕಾವ್ಯವನ್ನು ರಚಿಸಲು ಕೇಳಿಕೊಂಡರು ಎಂದು ಹೇಳಲಾಗುತ್ತದೆ. ಗಣೇಶನು ಒಂದು ಷರತ್ತಿನೊಂದಿಗೆ ಒಪ್ಪಿಕೊಂಡರು. ವೇದವ್ಯಾಸರು ಸಂಪೂರ್ಣ ಕಾವ್ಯವನ್ನು ವಿರಾಮವಿಲ್ಲದೆ ಹೇಳಬೇಕು. ಪ್ರತಿಯಾಗಿ ಗಣೇಶನು ನಿಲ್ಲಿಸದೆ ನಿರಂತರವಾಗಿ ಬರೆಯುವುದಾಗಿ ಭರವಸೆ ನೀಡಿದರು. ಗಣೇಶನ ಈ ಷರತ್ತಿನಂತೆ ನಿರಂತರವಾಗಿ ವಿಶಾಲ ಮಹಾಭಾರತದ ನಿರೂಪಣೆ ಮತ್ತು ಬರವಣಿಗೆ ಸತತ ಹತ್ತು ಹಗಲು ರಾತ್ರಿಗಳ ಕಾಲ ನಡೆಯಿತು. ಅಪಾರ ಪ್ರಯತ್ನದಿಂದ ಗಣೇಶನ ದೇಹವು ಬಿಸಿಯಾಗದಂತೆ ತಡೆಯಲು ವೇದವ್ಯಾಸರು ನಿಯತಕಾಲಿಕವಾಗಿ ಗಣೇಶನ ಮೈತುಂಬ ಮಣ್ಣಿನ ಮಿಶ್ರಣವನ್ನು ಹಚ್ಚುತ್ತಿದ್ದರು. ಹತ್ತನೇ ದಿನದ ಅಂತ್ಯದ ವೇಳೆಗೆ ಗಣೇಶನ ದೇಹದ ಮೇಲೆ ಮಣ್ಣು ಒಣಗಿ ಗಟ್ಟಿಯಾಗಿತ್ತು. ಅವನನ್ನು ತಂಪಾಗಿಸಲು ಮತ್ತು ಗಟ್ಟಿಯಾದ ಮಣ್ಣಿನಿಂದ ಅವನನ್ನು ಶುದ್ಧೀಕರಿಸಲು ವೇದವ್ಯಾಸರು ಗಣೇಶನನ್ನು ಹತ್ತಿರದ ಸರಸ್ವತಿ ನದಿಗೆ ಕರೆದೊಯ್ದು ನೀರಿನಲ್ಲಿ ಮುಳುಗಿಸಿದರು. ಈ ಕಥೆಯು ಗಣೇಶ ಚತುರ್ಥಿಯ ಹತ್ತು ದಿನಗಳ ಉತ್ಸವ ಮತ್ತು ಗಣೇಶ ವಿಸರ್ಜನಾ ಪದ್ಧತಿಯ ಮೂಲ ಎಂದು ನಂಬಲಾಗುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗಣೇಶಚತುರ್ಥಿ ಕೇವಲ ಹಬ್ಬವಲ್ಲ, ಅದೊಂದು ಆಚರಣೆ, ಸಂಪ್ರದಾಯ ಮತ್ತು ಪ್ರಕೃತಿಯೊಂದಿಗಿನ ನಮ್ಮ ಸಂಬಂಧದ ಸಂಕೇತವಾಗಿದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.